ಏ, ಇಳೀರ ಕೆಳಗೆ.
ಅಲ್ಲ, ఒక్క నిమిషం.
ರಾಯಚೂರು ಮಹಾನಗರ ಪಾಲಿಕೆ ಸಿಬ್ಬಂದಿಯಿಂದ ಗೋವುಗಳ ಕಳ್ಳ ಸಾಗಣೆ ಆರೋಪ. ಬೀಡಾಡಿ ದನಗಳ ರಕ್ಷಣೆ ಹೆಸರಲ್ಲಿ ಗೋದಾಮಿನಲ್ಲಿ ಕೂಡಿ ಹಾಕಿ ಬೇರೆಡೆ ಸಾಗಣೆ. ಎಕ್ಲಾಸ್ಪುರ ಗ್ರಾಮಸ್ಥರಿಂದ 10ಕ್ಕೂ ಹೆಚ್ಚು ಜಾನುವಾರುಗಳ ರಕ್ಷಣೆ. ನಗರದ ಹೊರವಲಯದ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಮೆರೆಯುತ್ತಿದ್ದ ಗೋವುಗಳ ಸಾಗಣೆ ವೇಳೆ ಗಲಾಟೆ. ಗೋವುಗಳ ಸಾಗಣೆಗೆ ಸಜ್ಜಾಗಿದ್ದ ಲಾರಿಯ ಗಾಜು ಪುಡಿಪುಡಿ. ಗೋವುಗಳ ರಕ್ಷಣೆ, ಘನತ್ಯಾಜ್ಯ ಘಟಕ ಹಾಗೂ ರಸ್ತೆಯಲ್ಲಿ ಪ್ಲಾಸ್ಟಿಕ್ ತಿನ್ನುತ್ತಾವೆ ಅಂತ ಗೋವುಗಳ ರಕ್ಷಣೆಗೆ ಮುಂದಾಗಿದ್ದ ಮಹಾನಗರ ಪಾಲಿಕೆ. ಪಾಲಿಕೆಯಿಂದ ಹಿಡಿದ ಗೋವುಗಳನ್ನು ಕಲಬುರಗಿ ಕಲ್ಯಾಣ ಕರ್ನಾಟಕ ಗೋಶಾಲೆಗೆ ರವಾನೆ. ಕೆಲ ದಿನಗಳಿಂದ ಬೀಡಾಡಿ ದನಗಳನ್ನು ಹಿಡಿದು ಗೋಶಾಲೆಗೆ ಬಿಡುತ್ತಿರುವ ಪಾಲಿಕೆ, ಆದರೆ ರೈತರ ಗೋವುಗಳು ಗೋಶಾಲೆಯಲ್ಲಿ ಇಲ್ಲದ ಹಿನ್ನೆಲೆ ಆಕ್ರೋಶಗೊಂಡಿರುವ ರೈತರು ನಗರಸಭೆಗೆ ಹಣ ಕಟ್ಟಿ ತಮ್ಮ ಗೋವುಗಳನ್ನು ಬಿಡಿಸಿಕೊಳ್ಳಲು ಹೋದಾಗ ಬಹುತೇಕ ಗೋವುಗಳು ನಾಪತ್ತೆ. ಹೀಗಾಗಿ ಇಂದು ರಾತ್ರೋರಾತ್ರಿ ಗೋ ಸಾಗಾಣಿಕೆ ಮುಂದಾಗಿದ್ದ ಸಿಬ್ಬಂದಿ ಲಾರಿ ಚಾಲಕನ ಹಿಡಿದು ರೈತರ ಗಲಾಟೆ. ಗೋ ರಕ್ಷಣೆ ಹೆಸರಲ್ಲಿ ಕಸಾಯಿಖಾನೆಗೆ ಕಳ್ಳ ಸಾಗಣೆ ಆರೋಪ. ಮಹಾನಗರ ಪಾಲಿಕೆಯಿಂದ 50ಕ್ಕೂ ಹೆಚ್ಚು ಬೀಡಾಡಿ ದನಗಳನ್ನು ಹಿಡಿದಿದ್ದರೂ ಪತ್ತೆಯಾಗಿದ್ದು ಕೆಲವೇ ಕೆಲವು ಅಂತ ಆಕ್ರೋಶ.
ಇದ್ದುವನ್ನ ಬದುಕಲ್ ಬಿಡು.
ವಾರ.
ದನ ಇದ್ದವ್ರು ಈ ಕಡೆ ಬರ್ರಿ, ಇರ್ಲಾರ್ದವ್ರು ಬಿಡಿ, ಅರ್ಧ ಬಿಡಿಸ್ಕೊಂಡಿನ, ಅರ್ಧ ನಾನು ಮಿಸ್ಸಿಂಗ್ ಸರ್.
ಯಾವ ತಮ್ಮ ಬೇ ಚಂದ ಕಂಡ ಅವ್ರನ್ನ ಕಟಿಂಗ್ ಮಾಡ್ಬಿಟ್ರು.
ನೀವು ಅವಸರ ಪಡಬೇಡ. ನೀವು ಹಂಗೆ ಕಾವು ಕಾವು ಮಾಡಿದ್ರೆ ಅರ್ಥ ಆಗುತ್ತೆ ಏನಾದ್ರು?
ಇಲ್ಲ ಸರ್, ಅದ್ರಾಗ ಏನೋ ಬರ್ತದೆ ಸರ್, ಗುಲ್ಬರ್ಗ್ ಹೋಗ್ಯಾವ ಅಂದ್ರೆ ಕಂಪಲ್ಸರಿ ಕೊಯ್ದೇ ಬಿಟ್ರ ಸರ್.
ನೀನೇ ಹೇಳ್ತಲ್ಲ ನೀನು.
ಸಾಕ್ಷ್ಯ ಆಧಾರಗಳ ಸಮೇತ ತಂದೀವಿ, ನೀನ್ ಯಾಕೆ ಚಿಂತೆ ಮಾಡ್ತಿದ್ದಿ? ಕೋರ್ಟಿಗೆ ಕೊಡ್ತೀವಿ ಫೈಲ್.
ಬರ್ರಿ, ಬರ್ರಿ, ಮುಚ್ಚು ಡೋರ್ ಹಾಕ್ಕೊಡ ಎಲ್ಲ ಬರ್ರಿ. ಎಲ್ಲ ವಿಡಿಯೋ ಮಾಡಿವಿ, ಎಲ್ಲರ ಮೇಲೆ ಕೇಸ್. ಫೋನ್ ಎತ್ತಲಿಲ್ಲ ಮತ್ತೆ.
ಅದೇ ರೋಡ್, ಇದೇ ಲಾರಿ. ಈ ಮಕ್ಕಳು ಕಂಟಿನ್ಯೂ ಚಾಲದ. ನಿಮ್ ಜವಾನ್ರು.